Yes, now we study about the advent of uh, Europeans to India. Yes, uh, in Kannada ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತೇಳಿ ಕರೀತಾರ. ಎಸ್, ಹಂಗಿದ್ರೆ ನೋಡ್ಕೋಂತ ಹೋಗೋಣಂತ ಏನೇನ ಹೆಂಗ ಹೆಂಗ ಅಂತೇಳಿ. Yes, first one, why are we studying this chapter? ನಾವ್ ಯಾಕ ಈ ಚಾಪ್ಟರ್ ಸ್ಟಡಿ ಮಾಡ್ಬೇಕು? ಆಮ್ಯಾಗ trade between India and Europe. Yes, trade ವ್ಯಾಪಾರ ಹೆಂಗೆಂಗಿತ್ತು ಇಂಡಿಯಾ ಅಂಡ್ ಯುರೋಪಿಯನ್ ಕಂಟ್ರಿ ಮಧ್ಯೆ. Next one, Asia and European country. Yes, how to trade. Next one, monopoly of trade ಅಂತೇಳಿ ನೋಡೋಣಂತ. Next one, where is Constantinople? Yes, in world atlas, where is the Con Constantinople? Yes, that is a one of the places. Next one, need for a new sea route. Yes, ಅವಶ್ಯಕತೆ ಇತ್ತ sea route? Yes, in this Europe country to in India to India ಅಂತೇಳಿ ಹೇಳ್ಬೋದು. ಎಸ್, ಇದು ನೀಡ್ ಇತ್ತನ ಅಂತೇಳಿ ಕೇಳ್ಬೋದು. ಎಸ್, ಹಂಗಿದ್ರ ಯಾಕ ಬಂದ್ರು ಯುರೋಪಿಯನ್ ಕಂಟ್ರೀಸ್ ಪೀಪಲ್ ಇಂಡಿಯಾಕ್ಕೆ ಯಾಕೆ ಬಂದ್ರು ಅಂತೇಳಿ ನೋಡ್ಕೊಂತ ಹೋಗೋಣ. ಎಸ್, ಫಸ್ಟ್ ಒನ್ ಪೆಪ್ಪರ್. ಅಂದ್ರೆ ಪೆಪ್ಪರ್ ಮೀನ್ಸ್ ಸ್ಪೈಸಸ್ ಅಂತೇಳಿ ಕರಿತೀವಿ. Spices especially, yes, they were coming in that time only spices. Spices means sambar ಪದಾರ್ಥಗಳು ಅಂತೇಳಿ ಕರೀತಾರ. Especially pepper, cumin, yes, cinnamon, cardamom, ginger, yes, etcetera. ಅಂದ್ರೆ ಮೆಣಸು, ಕಾಳು ಮೆಣಸು. ನೆಕ್ಸ್ಟ್ ಒನ್ ಎಸ್ ಅರಿಶಿನ. ನೆಕ್ಸ್ಟ್ ಒನ್ ಏಲಕ್ಕಿ, ಲವಂಗ ಆರ್ ಎಕ್ಸೆಟ್ರಾ. ಕೆಲವೊಂದ್ ಕೆಲವೊಂದ್ ಪದಾರ್ಥಗಳ ಎಸ್ ಅಲ್ಲಿ ಎನ್ವಿರಾನ್ಮೆಂಟ್ ಅವು ಬೆಳೆಯುವುದಿಲ್ಲ. ಹಿಂಗಾಗಿ ಇಂಡಿಯಾದೊಳಗ ಜಾಸ್ತಿ ಬೆಳಿತಾವು ಅಂತ ಹೇಳಿ ಅವ್ರು ಯುರೋಪ್ದಿಂದ ಭಾರತಕ್ಕೆ ಬಂದ್ರು ಅಂತೇಳಿ ಕಲಿತೀವಿ. ಎಸ್, ಅದಕ್ಕಿಂತ ಬಿಫೋರ ಆರ್ಯರು ಬಂದಿದ್ರು. ನೆಕ್ಸ್ಟ್ ಒನ್ ಪರ್ಸಿಯನ್ಸ್ ಅಂತೇಳಿ ಬಂದಿದ್ರು. ನೆಕ್ಸ್ಟ್ ಒನ್ ಗ್ರೀಕ್ಸ್ ಬಂದಿದ್ರು. Greeks means the great Alexander ಅಂತೇಳಿ ಏನ್ ಕರಿತೀವಿ, ಗ್ರೀಕ್ಸ್ ಬಂದಿದ್ರು. ಚೈನೀಸ್ ಬಂದಿದ್ರು ಆರ್ ಚೈನೀಸ್. ಆ ಇನ್ನು ಶಾತವಾಹನರ ಕಾಲದೊಳಗ ಚೈನೀಸ್ ಬಂದಿದ್ರು, ಅರಬ್ಸ್ ಬಂದ್ರು. ಎಸ್, ಆಮ್ಯಾಗ Mohammad Ghazni, Mohammad Ghori. Yes, next one ಮೊಘಲ್ರು, ಡೆಲ್ಲಿ ಸುಲ್ತಾನ್ರು. ಎಸ್, ಈ ಟೈಪ್ ಎಲ್ಲರೂ ಬಂದ್ರು. Yes, they were all are Arabians. Yes, ಅದ್ರ ಜೊತೆಗೆ ಯುರೋಪಿಯನ್ಸ್ ಅಂತೇಳಿ ಯಾಕೆ ಕರಿತೀವಿ ಅಂತಂದ್ರೆ, ಎಸ್, ಯುರೋಪಿಯನ್ ಕಾಂಟಿನೆಂಟ್ ದಿಂದ ಬಂದವರಿಗೆ ನಾವು ಯುರೋಪಿಯನ್ಸ್ ಅಂತೇಳಿ ಕರಿತೀವಿ. ಹಂಗಿದ್ಮ್ಯಾಗ the advent of Europeans to India, Europe ಕಂಟ್ರಿದಿಂದ ಇಂಡಿಯಾಕ್ಕೆ ಯಾಕೆ ಬಂದ್ರು, ಎದ್ರ ಸಲುವಾಗಿ ಬಂದ್ರು, ನೆಕ್ಸ್ಟ್ ಒನ್ ಯಾರ್ಯಾರು ಬಂದ್ರು ಅಂತೇಳಿ ನೋಡ್ಕೊಂತ ಹೋಗೋಣ. ಎಸ್, ಏನ first one, yes, who one came? First one Portuguese. ಆ ಪೋರ್ಚುಗೀಸ್ ಅಂತೇಳಿ ಬಂದ್ರು in nineteen forty nine to nineteen sixty one. Yes, first one who one arrive in Indi to India? Yes, first one Portuguese. ಅವರು ಪೋರ್ಚುಗಲ್ ನೇಷನ್ಸ್ ದಿಂದ ಬಂದಿದ್ರು ಅಂತೇಳಿ ಕರೀತಾರ. ಹತ್ತೊಂಬತ್ ನೂರ ನಲವತ್ತೊಂಬತ್ತರೊಳಗೆ ಬಂದ್ರು. Yes, last one nineteen sixty one ಒಳಗಡೆ ಹೋದವ್ರೆ ಅವರ. ಫಸ್ಟ್ ಬಂದವರು ಅವರೇ. ಎಸ್, ಲಾಸ್ಟ್ ಇಂಡಿಯಾ ಬಿಟ್ಟು ಯುರೋಪ್ ಕಂಟ್ರಿಗೆ ಹೋದವರು ಅವರೇ. Yes, in capital city in India ಅವರು trade centre or capital city ಯಾವ್ದಾಗಿತ್ತು ಅಂತಂದ್ರ ಇನ್ ಇಂಡಿಯಾ ಒಳಗಡೆ ಗೋವಾ ಆಗಿತ್ತು ಅಂತೇಳಿ ಕಲಿತೀವಿ. ನೆಕ್ಸ್ಟ್ ಒನ್ ಡಚಸ್ ಅಂತೇಳಿ ಬಂದ್ರು. Next second one fifteen nineteen six to seventeen ninety two. Yes, Pulicat their capital city, Pulicat or Pulicat ಅಂತೇಳಿ ಕರೀತಾರ. Yes, Dutches they were came Ireland or Holland ಅಂತೇಳಿ ಕರೀತಾರ. ಎಸ್, ಹಾಲೆಂಡ್ ದಿಂದ ಬಂದವರು ಇವರು. ನೆಕ್ಸ್ಟ್ ಒನ್ ನೋಡೋಣ ಅಂತ ಅವ್ರ ಬಗ್ಗೆ. ಎಸ್, ನೆಕ್ಸ್ಟ್ ಒನ್ ಬ್ರಿಟಿಷರ್ಸ್ ಬಂದ್ರು. ಬ್ರಿಟಿಷರ್ಸ್ ಇಂಗ್ಲೆಂಡ್ ದಿಂದ ಬಂದವರು. ಎಸ್, ಹದಿನಾರು ನೂರಿಂದ ಹತ್ತೊಂಬತ್ ನೂರ ನಲವತ್ತೇಳರಕ್ಕ ಎಸ್ ಅವ್ರು ಹೋದ್ರು ಅಂತೇಳಿ ಬರ್ತೈತಿ. ಎಸ್, ಹದಿನಾರು ಸಿಕ್ಸ್ಟೀನ್ ಹಂಡ್ರೆಡ್ ಒಳಗಡೆ ಬಂದವರು. Yes, they were got, yes, give our freedoms, ನಮ್ ಫ್ರೀಡಮ್ ಅನ್ನ ನಮಗ್ ಕೊಟ್ಟು ಹೋದ್ರು. Yes, their capital city Calcutta and Delhi. Yes, first one Calcutta ಆಗಿತ್ತು, ಪಶ್ಚಿಮ ಬಂಗಾಳ. Next one their, yes, capital city Delhi ಮಾಡ್ಕೊಂಡ್ರು ಅಂತೇಳಿ ಬರ್ತೈತಿ. Yes, next one French. French, yes, France the nations ದಿಂದ ಬಂದವರು. Yes, they were came sixteen sixty four to nineteen fifty four. Nineteen fifty four ಗೆ ಎಸ್ ಹೋದ್ರು ಅಂತೇಳಿ. ಎಸ್, ಫ್ರಾನ್ಸ್ ನೇಷನ್ಸ್ ದಿಂದ ಬಂದವರು. Next one their capital city Pondicherry in India. Yes, in this side, coastal side Pondicherry ಅಂತೇಳಿ ಬರ್ತೈತಿ. ಹಂಗಿದ್ರೆ ಯಾಕೆ ಬಂದ್ರು, ರೀಸನ್ಸ್ ಏನೇನ, ಯಾಕೆ ಬಂದ್ರು, ಏನ್ ಕತೆ ಅಂತೇಳಿ ನೋಡ್ಕೋಬಹುದು. Yes, first one Constantinople places ಅಂತೇಳಿ ಬರ್ತದೆ. ವೇರ್ is the Constantinople ಅಂತೇಳಿ ಕಲಿತೀವಿ. Yes, Constantinople, this is one of the places, Arabian country places or a Middle Asian country places, one of the trade place or a trade mark ಅಂತೇಳಿ ಕರಿತೀವಿ ಯುರೋಪಿಯನ್ನರಿಗೆ. ನೆಕ್ಸ್ಟ್ ಎಸ್, ಈ ಕಡೆ ಇರೋರಿಗೆ ಈ ಕಡೆ ಇರೋರಿಗೆ ಒಂದು ಸಂತಿ ಅಂತೇಳಿ ಕರಿತೀವಿ. ಆ ಸಂತಿ ಅನ್ನುವಂತ ಹೆಸರಿಗೆ ಎಸ್ ಕಾನ್ಸ್ಟಂಟಿನೋಪಲ್ ಅದ್ರ ಒಂದು ಪ್ಲೇಸಸ್ ಹೆಸರು ಅದಂತೇಳಿ ಕರಿತೀವಿ. ಎಸ್, that ಬೈಸಾಂಟಿಯಂ ಅನ್ನುವಂಥವ್ರು ಆಳ್ತಾ ಇದ್ರು ಆ ಟೈಮ್ ಒಳಗಡೆ ಅಂತೇಳಿ ಬರ್ತೈತಿ. Yes, that time, yes, fifteen Yes, fifteen forty three ಒಳಗಡೆ ಫಿಫ್ಟೀನ್ ಫೋರ್ಟಿ ತ್ರೀ ಒಳಗಡೆ ಅಟೋಮನ್ ಟರ್ಕ್ಸ್ ಅದನ್ನ ವಶಪಡಿಸ್ಕೊಂಡ್ರು ಅಂತೇಳಿ ಬರ್ತೈತಿ. ಎಸ್, ಆ ಟೈಮ್ ಒಳಗಡೆ ಲ್ಯಾಂಡ್ ವೇ ಕ್ಲೋಸ್ ಆಯ್ತು. Land way, yes, European countries to Asian country some one places land way, yes, that is, yes, that time closed. Close ಆದಂತ ಟೈಮ್ ಒಳಗಡೆ ಸಿ ರೂಟ್ ಕಂಪಲ್ಸರಿ ಕಂಡು ಹಿಡಿಲೇಬೇಕಾತು. ಯಾಕಂತಂದ್ರ ಎಸ್ ಸ್ಪೈಸಸ್ ಇರ್ಲಾರ್ದ ಅವರಿಗೆ ಎಸ್ ಜೀವನ ಸಾಗ್ಲಾರ್ದಂತ ಪರಿಸ್ಥಿತಿ ಬಂತು ಅಂತ ಹೇಳ್ತಾರ. ಆ ಟೈಮ್ ಒಳಗಡೆ one new sea route, yes, they were discovered to India ಅಂತೇಳಿ ಹೇಳ್ಬಹುದು. Yes, first one who one came, Vasco da Gama or Vasco da Gama. Vasco da Gama, yes, his nation Portugal or Portuguese. ಇವ ವ್ಯಾಪಾರಕ್ಕಂತೇಳಿ ಬಂದಿದ್ದ, ಓನ್ಲಿ ಟ್ರೇಡ್ ಮಾಡ್ಬೇಕಂತೇಳಿ ಬಂದಿದ್ದ. ಎಸ್, ಇವ ಎಲ್ಲಿಂದ ಬಂದಿದ್ದ ಅಂದ್ರ ಲಿಸ್ಬನ್ ಅಂತೇಳಿ one places. This is a Lisbon places. Yes, he discovered, yes, this is a sea route. ಹಿಂಗ್ ಹಿಂಗ್ ಬಂದು, yes, last one he reached Kerala in Calicut or Kappadu places near Calicut fourteen ninety eight ಒಳಗಡೆ ಅವ ಬಂದ. Yes, Constantinople fourteen fifty three, yes, that is Ottoman Turks, yes, ವಶಪಡಿಸ್ಕೊಂಡ್ರು ಅಂತೇಳಿ ಬರ್ತೈತಿ. ವಶಪಡಿಸ್ಕೊಂಡ ಬಳಕ ಎಸ್ ನೈನ್ಟೀನ್ ಫೋರ್ಟಿ ಏಟ್ ಗೆ, yes, he discovered one of the new sea route, yes, from Lisbon to, yes, Kerala Kappadu near Calicut ಅನ್ನುವಂತ ಪ್ಲೇಸಿಗೆ ಬಂದ, ರೀಚ್ ಆದ. ಎಸ್, ಇವ ಒಂದೇ ಸಾರಿ ಬರ್ಲಿಲ್ಲ, ತ್ರೀ ಟೈಮ್ಸ್ ಬಂದ, ವ್ಯಾಪಾರ ಮಾಡ್ಕೊಂಡ ಹೋದ, ವ್ಯಾಪಾರ ಮಾಡ್ಕೊಂಡ ಹೋದ. ಎಸ್, ಆಮ್ಯಾಗ ಬಂದಂತವ ಯಾರ್ಯಾರು ಬಂದ್ರು ಅಂತೇಳಿ ನೋಡೋಣ. Yes, first one we study about Portuguese. Portuguese. Yes, first one who one came, yes, Vasco da Gama ಅಂತೇಳಿ ಬಂದ. ವಾಸ್ಕೋಡಿ ಗಾಮ ಆದ ಬಳಿಕ ಇವ ತ್ರೀ ಟೈಮ್ಸ್ ಇಂಡಿಯಾಕ್ ಬಂದ್ ಹೋಗಿದ್ದ. ನೆಕ್ಸ್ಟ್ ಒನ್ ಅವ ಆದ ಬಳಿಕ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತ ಹೇಳಿ ಬಂದ. Yes, is a first viceroy in India. Portuguese nation, yes, Francisco de ಅಲ್ಮೇಡಾನ ಕಳಿಸ್ಕೊಡ್ತು, ಅವನು ವೈಸ್ ರಾಯ್ಗೆ ಎಸ್ ಅಪಾಯಿಂಟ್ ಮಾಡಿ ಕಳಿಸಿಕೊಟ್ಟಿತ್ತು ಅಂತ ಹೇಳಿ ಕರೀತಾರ. But Vasco da Gama, yes, only he trade, yes, sailor ಅಂತೇಳಿ ಕರಿಬಹುದು, ವ್ಯಾಪಾರಸ್ಥ ಅಂತೇಳಿ ಕರಿಬಹುದು. ಬಟ್ ಇವ ವೈಸ್ ರಾಯ್ ಆಗಿ ಬಂದಿದ್ದ. Yes, this is a one of the great character ಅಂತೇಳಿ ಹೇಳ್ಬೋದು. Yes, he one of the policy, blue water policy ಅಂತೇಳಿ ಕರೀತಾರ. ಎಸ್, ನೀಲಿ ಸಾಗರ ನೀತಿ ಅಂತೇಳಿ ಕರೀತಾರ. ಅದನ್ನ ಜಾರಿಗೆ ತಂದ ಯಾರು? ಪೋರ್ಚುಗೀಸ್ ಒಳಗಡೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತೇಳಿ ಜಾರಿಗೆ ತಂದ ಅಂತೇಳಿ ಬರ್ತೈತಿ. Next one Alfonso de Albuquerque ಅಂತೇಳಿ ಬರ್ತಾನ. ಎಸ್, ಇದ್ರೊಳಗಡೆ next one Alfonso de Albuquerque, yes, Portuguese Portuguese viceroy. Yes, ಅವ ಬಿಜಾಪುರ ಸುಲ್ತಾನನಿಂದ ಏನ್ ಮಾಡಿದ? ಇನ್ ಫಿಫ್ಟೀನ್ ಟೆನ್ ಒಳಗಡೆ ಗೋವಾವನ್ನ ಗೆದ್ಕೊಂಡ. ಯಾರ ಸಹಾಯದಿಂದ ಗೆದ್ಕೊಂಡ ಅಂತಂದ್ರ ಎಸ್ ಕನ್ನಡದ ಒಬ್ಬ ಗ್ರೇಟೆಸ್ಟ್ ಹೀರೋ ಅಥವಾ ಗ್ರೇಟೆಸ್ಟ್ ಕಿಂಗ್ ಅಂತ ಹೇಳಿ ಕರಿತೀವಿ, ಕೃಷ್ಣ ದೇವರಾಯ, ಶ್ರೀ ಕೃಷ್ಣ ದೇವರಾಯ ವಿಜಯನಗರ ಎಂಪೈರ್ ಅಂತ ಹೇಳಿ ಕರಿತೇವಲ್ಲ, ಎಸ್ ಅವನ ವತಿಯಿಂದ. ಯಾಕಪ್ಪ ಅವ್ ಯಾಕೆ ಅಷ್ಟು ಇದಿತ್ತು ಅಂತಂದ್ರ ಎಸ್ ಅರೇಬಿಯನ್ ಹಾರ್ಸಸ್ ಅವನಿಗೆ ಇಷ್ಟ ಆಗಿದ್ದು ಅಥವಾ ಬೇಕಾಗಿದ್ದು ಅವನ ಸೈನ್ಯ ಪಡೆಕ. ಹಿಂಗಾಗಿ ಈ ಪೋರ್ಚುಗೀಸರು ಆ ಹಾರ್ಸಸ್ ಅನ್ನ ತಗೊಂಡ್ ಬರ್ತಿದ್ರು. ಎಸ್ ಅಂತ ಟೈಮ್ ಒಳಗಡೆ ಈ ಬಿಜಾಪುರ ಸುಲ್ತಾನ್ನಿಂದ ಈ ಗೋವಾವನ್ನ ಎಸ್ ಕೃಷ್ಣ ದೇವರಾಯ ಪೋರ್ಚುಗೀಸರಿಗೆ ವಶಪಡಿಸಿ ಕೊಟ್ಟ ಅಂತೇಳಿ ಬರ್ತೈತಿ. Yes, afterwards they were declined their dynasty in India. Yes, their yes one of the company dynasty company declined in India. Yes, step by step ಅಂತೇಳಿ ಕಲ್ಕೊಂತ ಹೋಗ್ಬಹುದು. ಎಸ್, ನೆಕ್ಸ್ಟ್ ಒನ್ ಬಂದವ್ರು ಯಾರು? ಡಚ್ರು ಅಂತೇಳಿ ಬರ್ತಾರೆ. Dutch yes fifteen ninety six to seventeen ninety two ಒಳಗಡೆನ ಹೋದ್ರು. ಯಾಕ ಬೇಗನೆ ಹೋದ್ರು? ಎಸ್, ಅವ್ರದ್ದು ಒಂದ್ trade mark or capital city ಯಾವ್ದಾಗಿತ್ತು ಅಂತಂದ್ರೆ ಪುಲಿಕಾಟ್ ಅನ್ನುವಂತ ಒಂದ್ ಸಿಟಿ ಆಗಿತ್ತು ಅಂತ ಹೇಳಿ ಬರ್ತೈತಿ. ಎಸ್, ಡಚ್ ಬಂದವರು ಹಾಲೆಂಡ್ ದೇಶದಿಂದ ಬಂದವರು ಅಥವಾ ನೆದರ್ಲ್ಯಾಂಡ್ ದೇಶದಿಂದ ಬಂದವರು ಅಂತ ಹೇಳ್ತಾರ. ಎಸ್, ಸಿಕ್ಸ್ಟೀನ್ ಜೀರೋ ಟೂ ಟೈಮಿಗ ಎಸ್ ಆ ಟೈಮ್ ಒಳಗಡೆ ಕೆಲವೊಂದ ಫೋರ್ಟ್ಸ್ ಗಳನ್ನ ಕಟ್ಕೊಂಡ್ರು. ಸೂರತ, ಬ್ರೋಚ, ಕ್ಯಾಂಬೆ, ಎಸ್ ಕೊಚ್ಚಿನ, ಮಚಿಲಿಪಟ್ಟಣ, ನೆಕ್ಸ್ಟ್ ಒನ್ ಎಸ್ ಕೆಲವೊಂದು ಪ್ರದೇಶಗಳನ್ನ ಕಟ್ಕೊಂಡ್ರು, ವಶಪಡಿಸಿಕೊಂಡ್ರು ಅಂತ ಹೇಳಿ ಬರ್ತೈತಿ. ಆಮ್ಯಾಗ ಅವರು ಕಾನ್ಸಂಟ್ರೇಷನ್ ಕೊಟ್ಟಿದ್ ಯಾವಪ್ಪ ಅಂತಂದ್ರೆ ಎಸ್ಪೆಷಲಿ ಎಸ್ ಐಲ್ಯಾಂಡ್ಸ್ ಅನ್ನ ಕೊಟ್ರು. ಎಸ್ ಸಿಂಗಾಪುರ, ಮಲೇಷಿಯಾ, ಹಿಂಗಾಗಿ ಆ ಐಲ್ಯಾಂಡ್ಸ್ ಕಡೆ ಕೊಟ್ಟಿದ್ದಕ್ಕಾಗಿ ಎಸ್ there company declined ಆಯ್ತು ಅಂತೇಳಿ ಬರ್ತೈತಿ. ಎಸ್, ಅಷ್ಟೇ ಅಲ್ಲ, ಅಲ್ಲಿ ರಾಜ ಮಾರ್ತಾಂಡ ವರ್ಮ ಅಂತೇಳಿ ಬರ್ತಾನ. ಎಲ್ಲಿ? ಕೇರಳ ಸಮೀಪ ವೈನಾಡ್ ಅಂತೇಳಿ ಬರ್ತೈತಿ. ವೈನಾಡ್ ಒಳಗಡೆ ರಾಜ ಮಾರ್ತಾಂಡ ವರ್ಮ ಅನ್ನುವ ಒಬ್ಬ ಗ್ರೇಟೆಸ್ಟ್ ಕಿಂಗ್ ಆಳ್ತಾ ಇದ್ದ. ಎಸ್, ಅಂತ ಟೈಮ್ ಒಳಗಡೆ ಅವ ಸುಪೀರಿಯರ್ ಕಿಂಗ್ ಆಗಿದ್ರಿಂದ ಅವನ ಹೊಡೆತಕ್ಕೆ ಇವ್ರದ್ದು ತಡ್ಕೊಳಕ್ ಆಗ್ಲಿಲ್ಲ. ಅದಕ್ಕಾಗಿ ಎಸ್ ಆ ಹದಿನೇಳು ನೂರ ಇಪ್ಪತ್ತೊಂಬತ್ತರಿಂದ ನೆಕ್ಸ್ಟ್ ಹದಿನೈದು ಹದಿನೇಳು ನೂರ ಐವತ್ತೆಂಟರ ತನಕ ರಾಜ ಮಾರ್ತಾಂಡ ವರ್ಮ ಆಳಿದ ವೈನಾಡ ಎಸ್ ಪ್ಲೇಸಸ್ ಅನ್ನ ಆಳಿದ್ರಿಂದ ಇವರಿಗೆ ಅವಕಾಶ ಸಿಗ್ಲಿಲ್ಲ. ಹಿಂಗಾಗಿ yes their concentration only islands, ಆ ಮಲೇಷಿಯಾ, ಸಿಂಗಾಪುರ ಆರ್ ಎಕ್ಸೆಟ್ರಾ ಕೆಲವೊಂದ ಎಸ್ ಆ ಪ್ಲೇಸಸ್ ಗೆ ಹೋಗಿಬಿಟ್ರು. ಅವಾಗ ಅವ್ರದ್ದು ಎಸ್ ಅವನತಿ ಆಯ್ತು ಅಂತೇಳಿ ಕರಿಬಹುದು. ಎಸ್, ನೆಕ್ಸ್ಟ್ ಒನ್ ಬಂದವ್ರು ಯಾರು ಅಂತಂದ್ರ ಇಂಗ್ಲಿಷರ್ಸ್ ಆರ್ ಬ್ರಿಟಿಷರ್ಸ್ ಅಂತೇಳಿ ಕರಿತೀವಿ. Yes, they were came sixteen hundred December thirty one. Yes, they were arrived in India to India ಅಂತೇಳಿ ಕರಿಬಹುದು. ಇಂಡಿಯಾಕ್ಕೆ ಬಂದ್ರು. ಎಸ್, ಫಸ್ಟ್ ಬಂದವ್ರನ್ನ ಜಹಾಂಗೀರ್ ಅಂತೇಳಿ ಬರ್ತಾನ, ಮೊಘಲ್ ಎಂಪರರ್. ಎಸ್, ಜಹಾಂಗೀರ್ ನಿಂದ.